ಜಗತ್ತಿನೊಳಗೆ ನಾವು ವಿಷಯಾದಿಗಳಲ್ಲಿ ನಮಗ ಅಧಿಕಾರ ಒಂದಿನ ಕೈ ಬಿಟ್ಟು ಹೋಗ್ತದೆ, ಸಂಪತ್ತು ಯಾರೇ ಕಸ್ಕೊಂಡು ಹೋಗ್ತಾರೆ. ನಾವು ಆಸ್ತಿ ಗಳಿಸಿದ್ದು ನಮ್ಮ ಮಕ್ಕಳು ನಮ್ಮಿಂದ ಕಸ್ಕೊಂತಾರೆ, ಇಸ್ಕೊಂತಾರೆ. ಆದ್ರೆ ನೀನು ಗಳಿಸಿರ್ತಕ್ಕಂಥ ಜ್ಞಾನವನ್ನ ಯಾರೂ ಮುಟ್ಟಂಗಿಲ್ಲ. ಧನವ ಗಳಿಸಬೇಕು ಎಂತಾದೋ ಜನರಿಗೆ ಕಾಣದಂತಾದು ಅಂತ ಅಲ್ಲಮಾ ಪ್ರಭುಗಳು ಹೇಳಿದ್ರು. ನಮ್ಮ ಗುಹೇಶ್ವರ ಲಿಂಗದಲ್ಲಿ ಇದನ್ನು ಅಲಂಕರಿಸಿದೆ ಯಾದೊಡೆ ನಿನಗಿಂತ ಸಿರಿವಂತರು ಯಾರೂ ಇಲ್ಲ. ಗಳಿಸ್ಬೇಕಂತ, ಗಳಿಸಬೇಕು, ಉಳಿಸ್ಬೇಕು, ಆಮೇಲೆ ಬಳಸ್ಬೇಕು. ಏನ್ರಿ ಗಳಿಸ್ಬೇಕು? ನಮ್ಮಲ್ಲಿ ರೊಟ್ಟಿ, ಒಂದು ರೊಟ್ಟಿ ಇತ್ತಂದ್ರೆ ಅನ್ನ ಅರ್ಧ ರೊಟ್ಟಿ ದಾನ ಮಾಡ್ಲಿಕ್ಕೆ ಬರ್ತದೆ, ಎಲ್ಲ ಕೊಟ್ಟು ರೋಡಿಗೆ ನಿಂದ್ರದಲ್ಲ. ಗಳಿಸ್ಬೇಕು, ಉಳಿಸ್ಬೇಕು, ಬಳಸ್ಬೇಕು. ಒಂದು ಊರಾಗ ಇಬ್ಬರು ಗಂಡ ಹೆಂಡತಿ ಇದ್ರಂತ. ಗಂಡ ಹೆಂಡತಿ ಇಬ್ಬರಿದ್ರು ಒಂದು ಊರಾಗ. ಆ ಊರಾಗ ಯಾರು ಮಂದಿನೇ ಇಲ್ಲ ಅಂತ ಕೇಳಬೇಡ್ರಿ ಕತಿ. ಗಂಡ ಹೆಂಡತಿ ಇಬ್ಬರಿದ್ರು, ಅವ್ರು ಪೂಜಾ ಮಾಡ್ತಿದ್ದಿಲ್ಲೇನ್ರಿ? ಪೂಜಾ ಮಾಡ್ತಿದ್ರು. ದೀಪ ಹಚ್ತಿರು, ದೀಪ ಜಗಲಿ ಮೇಲೆ ದೀಪ ಹಚ್ತಿರು, ಅಗದಿ ವೈಭವ ಇತ್ತು. ಆದ್ರೆ ಭಾಳ ಜಿಪ್ಪಣ ಇದ್ರು. ಜಿಪ್ಪಣ ಅಂದ್ರೆ ಗೊತ್ತಾತ್ರಿ, ಏನಂತೀರಿ ನೀವು? ಜಿಬ್ಬ, ಹೌದಲ್? ಜಿಬ್ಬೆ ಅಂತಿರಲ್ಲ, ನಮ್ಮ ಕಡೆ ಜಿಪ್ಪುಣ ಅಂತಾರೆ. ಪೂಜಾ ಮಾಡ್ತಿದ್ದಿಲ್ಲೇನು? ಮಾಡ್ತಿದ್ರು. ದೀಪ ಹಿಂಗ ಎಣ್ಣೆ ಹಾಕಿ ಬತ್ತಿ ಜೋಡಿಸಿ ಹಿಂಗ್ ದೀಪ ಹಚ್ಚೋದು, ಉಫ್ ಅಂತ ಆರ್ಸೋದು. ಯಾಕ ಬತ್ತಿ ಸುಡ್ತದ, ಮತ್ ನಾಳೆಗ್ ಬೇಕಲ್ಲ. ಹಿಂಗ್ ಹಚ್ಚೋದು, ಆರ್ಸೋದು. ಊದುಬತ್ತಿ ಹಚ್ತಿದ್ರು, ಹಿಂಗ್ ಹಿಂಗ್ ಮಾಡೋದು, ಮತ್ತೆ ಹಿಂಗ್ ಆರ್ಸ್ಬಿಡೋದು. ತುಪ್ಪದಾಗ ನೊಣ ಬಿತ್ತಂದ್ರೆ ಹಂಗೆ ಒಕ್ಕಟದಿಲ್ಲ, ತೆಗೆದು ಆ ತೊಳೆದು ಇಟ್ಟು ಜಿಪ್ಪಣ ಇದ್ರು ಅವರು. ಅವರು ಅಧಿಕಾರಿ ಇದ್ದ, ಒಂದು ದಿವಸನು ಬಸ್ಸಿಗೆ ಹೋಗಿಲ್ಲ, ನಡ್ಕೋತೆ ಹೋಗವ. ರೊಕ್ಕ ಗಳಿಸೋದು, ರೊಕ್ಕ ಎರಡಕ್ಕೂ ದುಃಖ ಕಾಣಕ್ಕ. ಕಕುಲಾತಿಯನ್ನು ಕಕುಲಾತಿ ಮಾಡ್ಸಕ್ ಹಚ್ಚೋದೇ ರೊಕ್ಕ. ಮಕ್ಕಳ ಮರಿಗಳು ಇರ್ಲಿ, ಇಬ್ರು ಗಂಡ ಹೆಂಡತಿ ಮಾಡ್ಬೇಕು ಸಂಸಾರಕ್ಕೆ, ಮಾಡಬಾರ್ದಂತಲ್ಲ, ಎಷ್ಟು ಮಾಡ್ಬೇಕು ಅಷ್ಟೇ ಮಾಡ್ಬೇಕ್ರಿ. ಜಡೆ ಶಂಕರಲಿಂಗೇಶ್ವರ ಜಾತ್ರೆ ಅದ, ಇಲ್ಲಿ ಬಂದವ್ರು ದಾಸೋಹ ಮಾಡ್ತಾರೆ, ಇಷ್ಟೆಲ್ಲ ಪೂಜಾ ನಡೀತದೆ, ಇಷ್ಟೆಲ್ಲ ಪುರಾಣ ಹಚ್ಚಾರ, ಪ್ರವಚನ ಹಚ್ಚಾರ. ಹೋದ ವರ್ಷ ನಾವು 500 ರೂಪಾಯಿ ಪಟ್ಟಿ ಕೊಟ್ಟಿವಿ, ಈ ಸಲ 1000 ರೂಪಾಯಿ ಬರ್ಸಮ್.
ಹೋದ್ಸಲ 1000 ಕೊಟ್ಟಿವಿ, 2000 ಬರ್ಸಮ್. ನೀ ಕೊಟ್ಟ ದ್ರವ್ಯವ, ನೀ ಕೊಟ್ಟ ದ್ರವ್ಯವ ನಿನಗರ್ಪಿಸದಲ್ಲದೆ ಆ ನಿಮ್ಮ ಶರಣಂಗೆ ಅಂತಾರವ್ರು. ಯಾರು? ಬಸವಣ್ಣನವ್ರು. ನೀ ಕೊಟ್ಟ ದ್ರವ್ಯವ ನಿಮಗರ್ಪಿಸದಲ್ಲದೆ ಮತ್ತೊಂದು ಕ್ರಿಯೆ ಮಾಡೇನೋ, ನಿಮ್ಮ ಸ್ವಾಮಿಂಗೆ ಸವಿಸುವೆ ನಿಮ್ಮ ಆಣೆ, ನಿಮ್ಮ ಆಣೆ. ಅದಕ್ಕೆ ಕೊಡ್ಬೇಕಂತ. ಇಲ್ಲೇನ್ ಮಾಡ್ಯಾರಂದ್ರೆ ಇವರಿಬ್ರು ಜಿಪುಣ್ರು ಒಂದ್ ದಿವ್ಸ ಏನಾಗ್ಯದ, ಪೂಜಾ ಮಾಡ್ಯಾನ, ದೀಪ ಹಚ್ಚನ ಆರ್ಸಿಲ್ಲ, ಊದ್ಬತ್ತಿ ಹಚ್ಚನ ಆರ್ಸಿಲ್ಲ. ಅವಸರದಾಗ ಆಫೀಸ್ಗೆ ಹಂಗೆ ನಡ್ಕೋಂತ ಹೋಗ್ಯಾನ. ಅರ್ಧ ಕಿಲೋಮೀಟರ್ ಮೇಲೆ ನೆನಪಾಗ್ಯದಂತ. ಅಯ್ಯಪ್ಪ ಮಾತ್ ಗಾತೈತಂದ. ಯಾಕ? ದೀಪ ಹಚ್ಚಿ ಬಂದಿನಿ, ಒಟ್ಟು ಎಣ್ಣೆ ಸುಡ್ತಾದ, ಬತ್ತಿ ಸುಡ್ತಾದ, ಊದುಬತ್ತಿ ಸುಡ್ತಾದ, ಹೆಣತ್ ಬೈತಾಳ. ನಾನು ನಮ್ಮ ಹೆಂಡತಿ ಮಾತೆ ಕೇಳ ಬಂದೀನಿ. ಕೇಳ್ಬೇಕ್ರಿ, ಗಂಡ ಹೆಂಡತಿ ಮಾತುಗಳು ಕೇಳ್ಬೇಕು. ಈ ಧಾರಾವಾಹಿ ನೋಡಿ ಅವು ಮಾತುಗಳು ಡೈಲಾಗ್ ಹೊಡಿತಾರ, ಅವು ಕೇಳಬೇಡ್ರಿ. ಅವು ಮನಿಗೆ ಮೂರು ಬಾಗಲತ್ತ. ಜಗಳ ಹಚ್ಚವೆ ಅವು. ಒಂದರೆ ಶುದ್ಧ ಸಂಸಾರದ ಧಾರಾವಾಹಿ ನೋಡ್ರಿ, ನೀವೆಲ್ಲ ಧಾರಾವಾಹಿ ನೋಡಿರಿ, ಅದ್ರಾಗ ಒಂದರೆ ಚಂದವರಿ. ಅಯ್ಯಪ್ಪ ಮನಿ ಒಡೆಯವ ಧಾರಾವಾಹಿ ಯಾಕ್ರಿ? ಹೋಗ್ಯಾನ ಅರ್ಧ ಕಿಲೋಮೀಟರ್ ಮೇಲೆ ಹೋಗಿ ನೆನಪಾಗ್ಯದ, ಅರೆ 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 ದೀಪ ಹಚ್ಚಿ ಬಂದ, ಊದ್ಬತ್ತಿ ಹಚ್ಚಿ ಬಂದ, ಏನ್ ಕೆಲಸ ಮತ್ ವಾಪಸ್ ಬಂತತ್ರಿ. ಅದು ಓಡ್ಕೊಂತ ಓಡ್ಕೊಂತ ಹೊಂಟಾನ. ಬರೋತನ ಈಕಿ ಬಾಗಲಾಗ ನಿಂತಾಳ. ರೀ ರೀ ಯಾಕ್ರಿ ಯಾಕ್ರಿ? ಅಲ್ಲ, ಇವತ್ತೊಂದು ಮಾತು ಘಾತಾಗ್ಯದ. ಏನು? ದೀಪ ಹಚ್ಚಿನಿ ಹಂಗೆ ಹೋಗಿನಿ, ಊದಿನ ಕಡ್ಡಿ ಹಚ್ಚಿನಿ ಹಂಗೆ ಹೋಗಿನಿ, ಏಟ್ ಸುಡ್ತೋ ಗೊತ್ತಿಲ್ಲ, ನಾ ಯಾರು ಹೆಣತಿದ್ದೀನಿ ಅಂತ ತಿಳ್ಕೊಂಡ್ರಿ ಅಂತಾಳ. ಜಿಪ್ಪಣನ ಹೆಣ್ತೆ, ನಿಮ್ಮ ಹೆಣತಿದ್ದೀನ್ರಿ, ನೀವು ಇನ್ನೂ ಆಟು ಇಟ್ಟು ಹೋಗಿಲ್ಲ, ಉಫ್ ಅಂತ ಆರಿಸ್ಬಿಟ್ಟಿನಿ. ನೀವು ಇಟ್ಟು ಅಷ್ಟು ಹೋಗಿಲ್ಲ, ಇನ್ನೂ ಆರಿಸ್ಬಿಟ್ಟಿನಿ. ಅದು ಇರ್ಲಕ್ಕ ಮೊನ್ನೆ ಹೊಸ ಪಾದರಕ್ಷಿ ತೊಗೊಂಡಿರಿ, ನೀವು ಅರ್ಧ ಕಿಲೋಮೀಟರ್ ಹೋಗಿನಂತೀರಿ, ಅಲ್ಲಿಂದ ಇಲ್ಲಿಗೆ ಬರತನ ಎಷ್ಟು ಶವದವ ಅಂದಳಂತಿಕಿ. ಅವ ಅಂತಾನ, ನಾ ಯಾರ ಗಂಡ ಅಂತ ತಿಳ್ಕೊಂಡಿ, ನಾ ಯಾರ ಗಂಡಿದ್ದೀನಿ? ಜಿಪುಣಿದು. ನಾ ಕಾಲಾಗ ಹಾಕೊಂಡು ಬಂದಿಲ್ಲ, ಈಗ ಕಿಲ್ಲವ ನೋಡಿಗ ಬಗಲಾಗ ಹಿಡ್ಕೊಂಡು ಬಂದಾನ. ಮಾಡ್ಬೇಕ್ರಿ, ಇಷ್ಟು ಜಿಪುಣ ಮಾಡದ? ಕೊಟ್ಟದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತ್ತೇನ ಬೇಡ, ನಿನಗೆ ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ. ಎದಕ್ಕೆ? ಪುಣ್ಯದ ಗಂಟದು. ಒಂದು ರೊಟ್ಟಿ ಜಡೆ ಶಂಕರ್ಲಿಂಗಕ್ಕೆ ತಂದು ಕೊಟ್ರೆ ಅಂದ್ರೆ 10 ರೊಟ್ಟಿ ಕೊಡ್ತಾನ. ಒಂದು ಕೈಲೇ ದಾನ ಮಾಡಿದ್ರಂದ್ರೆ 10 ಕೈಲೇ ನಿಮಗ ಯಾವದಕ್ಕೂ ಕೊರತಿಲ್ಲ.
ಅನ್ನ, ನೀರ, ಸಂಪತ್ತ, ವಿದ್ಯಾ ಯಾವದಕ್ಕೂ ಕಡಿಮೆ ಮಾಡಂಗಿಲ್ಲ. ಈ ಶಂಕರಲಿಂಗನ ಭಕ್ತರು ಏನ ಬಡವರಿಲ್ಲ, ಎಲ್ಲರೂ ಶ್ರೀಮಂತರೇ ಇದ್ದೀರಿ. ಯಾಕೆ ಹೇಳಕತ್ತೀನಿ ಅಂದ್ರೆ, ಜಗತ್ತಿನೊಳಗ ನಾವು ದೈವಿ ಶಕ್ತಿಯನ್ನ ನಂಬಬೇಕಾದ್ರೆ, ನಮ್ಮಲ್ಲಿ ಭಕ್ತಿ ಬೇಕು. ಭಕ್ತಿ ಬೇಕಂದ್ರೆ ನಾವು ಒಳ್ಳೆಯವ್ರ ಸಂಘ ಮಾಡಬೇಕು. ಒಳ್ಳೆಯವ್ರ ಸಂಘ ಮಾಡ್ಬೇಕಂದ್ರೆ ನಮ್ಮಲ್ಲಿ ಪರಿಜ್ಞಾನ ಇರಬೇಕು. ಒಳ್ಳೆಯವ್ರ ಸಂಘ ಮಾಡ್ಬೇಕಾ, ಇಂಥವ್ರಿಗೆ ಸಂಘ ಮಾಡ್ಬೇಕಾ, ಏನ್ ಇವ್ರ ಸಂಗಟ ಹೋಗ್ಬೇಕಾ, ಅವ್ರ ಸಂಗಟ ಹೋಗ್ಬೇಕಾ, ದೊಡ್ಡವ್ರಿಗೆ ಮರ್ಯಾದೆ ಎಷ್ಟು ಕೊಡಬೇಕು, ಅದು ಪರಿಜ್ಞಾನ ಇತ್ತು ಅಂತಂದ್ರೆ ಆ ಜ್ಞಾನದ ಮಾರ್ಗಕ್ಕೆ ಹೋಗಲಿಕ್ಕೆ ಬರ್ತದ. ಅದಕ್ಕೆ ಜ್ಞಾನ ಅನ್ನೋದು ಅದು ಬಹಳ ದೊಡ್ಡ ವಸ್ತು, ಅದು ಕಸ್ಕೊಂಡು ಹೋಗಲ್ಲ. ಅದು ಎಷ್ಟು ಖರ್ಚು ಮಾಡ್ತೀರಿ, ಎಷ್ಟು ಖರ್ಚು ಮಾಡ್ತೀರಿ ಅಷ್ಟು ನಿಮಗೆ ವೃದ್ಧಿ ಆಗ್ತದೆ, ವೃದ್ಧಿ ಆಗ್ತದೆ. ಅನನ್ಯ ಭಕ್ತಿ ನಂಬೇಕು. ಒಬ್ಬ ಡಂಬ್ರಾಟ ಆಡ್ಸವ ಇದ್ನಂತೆ. ಡಂಬ್ರಾಟ ಆಡ್ಸವ ತಂತಿ ಕಟ್ಟ್ಯಾನ, ಆ ಕಡೆ ಒಂದು ಕಟ್ಟ್ಯಾನ, ಈ ಕಡೆ ಒಂದು ಕಟ್ಟ್ಯಾನ. ಡಂಬ್ರಾಟ ಆಡ್ಸೋರು ಮ್ಯಾಲ ಇಷ್ಟೊಂದು ದೊಡ್ಡದೊಂದು ಬಡಿಗೆ ಹಿಡ್ದಾನ, ಆ ತಂತಿ ಮೇಲೆ ನಡ್ಲಿಕತ್ತಾನ, ನಡ್ಯಾಕತ್ತಾನ. ಎಲ್ಲರೂ ಕುಂತು ಈಗ ಹೆಂಗೆ ಕುಂತು ನೀವು ಕೇಳಾಕತ್ತೀರಿ ಹಂಗೆ ಕುಂತು ನೋಡಾಕತ್ತಾರ ಎಲ್ಲರೂ ಅವ ನಡೆಯೋದು. ಅದ್ರ ಮ್ಯಾಲ ಒಂದು ಕೂಸಿಗೆ ಹೆಗಲ್ ಮ್ಯಾಲ ಕುಂಡ್ರಸ್ಕೊಂಡಾನ, ಅವಂದೇ ಕೂಸಿಗೆ ಹೆಗಲ್ ಮ್ಯಾಲ ಕುಂಡ್ರಸ್ಕೊಂಡಾನ, ತಂತಿ ಮೇಲೆ ನಡಿತಾನ, ಹಿಂಗ್ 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 ಮಾಡಾಕತ್ತಾನ. ಎಲ್ಲರೂ ಮನಸ್ಸೆಲ್ಲ ಆ ಕಡೆ ಇಲ್ಲ, ಎಲ್ಲಿ ಬೀಳ್ತಾನೆ ಏನ್ ಮಾಡ್ತಾನೆ, ಬೀಳ್ತಾನೆ ಏನ್ ಮಾಡ್ತಾನೆ, ಹಂಗಿಂಗ್ ಮಾಡಿ ಒಯ್ದು ಆಚೆ ಕಡೆ ದಂಡಿಗೆ ಮುಟ್ಟದ. ಮುಟ್ಟದ. ಅವ ಏನು ಕೇಳ್ದ, ನಾ ಈಚೆ ಕಡೆ ದಂಡಿಗೆ ಮುಟ್ಟೀನಿ, ನಾ ಮತ್ ಹೋಗಿ ಆಚೆ ಕಡೆ ದಂಡಿಗೆ ಮುಟ್ತೀನಿ ಏನ್ ಇಲ್ಲ, ನೀವು ಹೇಳಬೇಕು ಅಂತಂದಾಗ ಎಲ್ಲರಂದ್ರು, ಮತ್ತೆ ಆ ಕಡೆ ಈ ಕಡೆ ಬಂದಿದೆ ಅಂದ್ರೆ ಈ ಕಡೆ ಆ ಕಡೆ ಹೋತಿ ಅಂದ್ರು ಎಲ್ಲರು. ಕೈ ಹತ್ತಿರ ಅಂದ್ರು, ಕೈ ಹತ್ತಿದ್ರು. ಖರೆ ಹೋತೀನಿ ಮುಟ್ತಿ, ನಿನ್ನ ಬಲ್ಲಿ ಬ್ಯಾಲೆನ್ಸ್ ಅದ, ವಿಶ್ವಾಸ ಅದ ಏನ? ಹೌದು. ಖರೆ ಖರೆ ವಿಶ್ವಾಸ ಅದ, ಹೌದು. ನಿಮ್ಮ ಕೂಸಿ ಕೊಡ್ರಿ ಅಂದವ. ನಿಮ್ಮ ಕೂಸಿ ಕೊಡ್ರಿ, ನಾ ಹೆಗಲ ಮೇಲೆ ಇಟ್ಕೋತೀನಿ, ತಂತಿ ಮ್ಯಾಲೆ ಇಟ್ಟು ದಾಟ್ತೀನಿ, ಕೊಡ್ರಿ ಕೂಸಿಗೆ ಅಂದ್ರ ಒಬ್ರು ಕೊಡ್ಲಿಲ್ಲ. ಮತ್ ದಾಟ್ತಾನಿಲ್ಲ, ದಾಟ್ತಾನೆ ದಾಟ್ತಾನಂತ ಹೇಳ್ತೀರಿ, ನಿಮ್ ಕೂಸಿ ಕೊಡ್ರಿ. ಯಾಕೆ ಹೇಳಾಕತ್ತೀನಂದ್ರೆ, ಸಾಮಾನ್ಯ ಭಕ್ತಿ ಬ್ಯಾರೆ, ಅನನ್ಯ ಭಕ್ತಿ ಬ್ಯಾರೆ. ದ್ರೌಪದಿ ಒಂದು ಕೈ ಹಿಡ್ಕೊಂಡು ಕೃಷ್ಣ ಅಂತ ಕರೆದಳಂತೆ, ಇನ್ನೊಂದು ಕೈ ಗಟ್ಟಿ ಹಿಡ್ದಿದ್ದಳಂತೆ. ಕೃಷ್ಣ ಬರಲಿಲ್ಲ, ಎರಡೂ ಕೈ ಬಿಟ್ಟು ಕೃಷ್ಣ ಅಂದಾಗ ಅಕ್ಷಾಂಬರನಾಗಿ ಸೀರೆಗಳ ಕೊಟ್ಟ ಅಂತ ಬರ್ತದೆ. ಇವತ್ತಿನ ವಚನದ ಉಕ್ತಿ ಇಷ್ಟೇ, ನಾವು ಗಳಿಸ್ಬೇಕು, ಗಳಿಸ್ಬೇಕು, ಪರ್ಮನೆಂಟಾಗಿ ಉಳಿಬೇಕದು, ನಮ್ಮಿಂದ ಕೈ ಬಿಟ್ಟು ಹೋಗಬಾರ್ದು. ಎಂಥದ್ದು ಗಳಿಸ್ಬೇಕಂದ್ರೆ ವಿಚಾರ ಅಂತಕ್ಕಂಥ ಜ್ಞಾನ ಪರಿಜ್ಞಾನ ನಮ್ಮಲ್ಲಿತ್ತಂತಂದ್ರೆ ಪ್ರತಿಯೊಂದರಲ್ಲಿ ಪರಮಾತ್ಮನ ಸ್ವರೂಪ ಕಾಣಕ್ಕೆ ಬರ್ತದೆ ಅಂತ ಹೇಳುತ್ತಾ, ಮತ್ತೆ ನಾಳಿನ ದಿವಸ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ಶರಣ ಶಂಕರ ದಾಸಿಮಯ್ಯನವರ ಒಂದು ಕಾವ್ಯವನ್ನು ಕೊಟ್ಟಿದ್ದಾರೆ. ಮಾರ್ಮಿಕವಾಗಿರ್ತಕ್ಕಂಥ ಮಹಿಮೆ, ಅವರ ವೃತ್ತಾಂತವನ್ನು, ಅವರ ಲೀಲೆಗಳನ್ನು ನಾಳಿನ ದಿವಸ ನಾವು ನೀವು ಕೂಡ ಆಲಿಸೋಣ. ಇನ್ನೂ ಶರಣರ ಚರಿತ್ರೆಗಳು ಬಹಳಷ್ಟು ಬರ್ತವೆ ಅಂತೇಳಿ ತಿಳಿಸುತ್ತಾ, ಎಲ್ಲರೂ ಪುಣ್ಯವಂತರಾಗಿ ಶ್ರಾವಣ ಮಾಸದಲ್ಲಿ ಪಾಪಕರ್ಮವನ್ನು ತೊಳೆದುಕೊಂಡು ಆ ಶಂಕರಲಿಂಗನ ಆ ಪವಿತ್ರವಾಗಿರ್ತಕ್ಕಂಥ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳಿ ತಮ್ಮೆಲ್ಲರಿಗೂ ಶರಣನ್ನು ಅರ್ಪಿಸಿ, ಎಲ್ಲರಿಗೂ ಆ ಶಂಕರಲಿಂಗರ ಕೃಪೆ ನಮಗೂ ನಿಮಗಿರಲಿ ಅಂತ ಹೇಳಿ.